ಹುಕ್ಕೇರಿ ತಾಲೂಕಿನ ಮಸರಗುಪ್ಪಿ ಗ್ರಾಮದಲ್ಲಿ ಅಪರೂಪದ ವಿಚಿತ್ರ ಪಕ್ಷಿಯೊಂದು ಆಗಮಿಸಿದೆ. ನೋಡಲು ಗೂಬೆ ತರಹ. ಹುಕ್ಕೇರಿ ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನ ವಿಚಾರಣೆ ಮಾಡಿದಾಗ ಅವರು ಕೂಡ ಒಂದು ಕ್ಷಣ ಕನ್ಫ್ಯೂಸ್ ಆಗಿ ಈ ಪಕ್ಷಿಯ ಚಿತ್ರವೊಂದನ್ನು ಎಕ್ಸ್ಪರ್ಟ್ಗೆ ಕಳಿಸಿ ನಂತರ ಹೇಳಿದ್ರು, ಇದು ಬಾರ್ನಾ ಗೂಬೆ ಅಂತ. ಭಾರತ ದೇಶದಲ್ಲಿ ಈ ಪಕ್ಷಿಯ ಸಂತತಿ ಬಹಳಷ್ಟು ಕಡಿಮೆ ಇದೆ. Ravi B Kamble, RK22 news Kannada, Hukkeri.
ಏ ಗೋಗಿ ಇದಕ್ಕೆ.
ರಾತ್ರಿ ಹಾರಾಡ್ತೈತ್ರಿ ಅದ.
ಹಾ ಸರಿ, ಗೋಗಿ. ಏ ಏ, ಇಲ್ಲ ಇಲ್ಲ, ಇದು ಗೋಗಿ, ಇದು ಗೋಗಿ ಅಂದ್ರೆ ಹಾ, ಇಲ್ಲ ಇಲ್ಲ, ಇದು ಗೋಗಿ ಅಂದ್ರೆ ಏನಾಗೈತಿ, ಇದ ಮರಿ.
ಮರಿ ಅಲ್ಲಿ ಇದು
ಯಾರ ಮುಂದೆ ಹೇಳಿಬೇಕು? ಹಾ.
ಬಚ್ಚಾ.
ಒಂದ್ ಮೊಳ ಐತದ. ಏ, ಹಿಡಿ ಓ ಮಾರಾಯ, ಹಿಡಿ ಹಿಡಿ.
ನೀವು ಹಿಡ್ರಲ್ಲ.
ಏ ಹಿಡಿ ಓ ಮಾರಾಯ, ಹಿಡಿ ಹಿಡಿ.
ನೀವು ಹಿಡ್ರಲ್ಲ.
Audio Jungle.